ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತು ವಡೆ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದು ಏನು ಅಂತ ತೋರಿಸ್ಕೊಡ್ತೀನಿ ವಡೆನ. ಬನ್ನಿ, ಇಲ್ಲಿ ನಾನು ನೆನೆಸಿಟ್ಟಿದ್ದ ಕಡಲೆಬೇಳೆ ನೋಡಿ, 1 ಅವರ್ ಆದರೂ ನೆನೆಸ್ಬಿಟ್ಟು ಈಗ ಮಿಕ್ಸಿಗೆ ಹಾಕಿ ರುಬ್ಕೊತಾ ಇದ್ದೀನಿ. ಅದಕ್ಕೀಗ ನೀವು ಏನು ಮಾಡಬೇಕು ಅಂದರೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಈ ಮೂರು ಹಾಕ್ಕೊಂಡು ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ಹಸಿಮೆಣ್ಸಿನ್ಕಾಯಿ ಹಚ್ಕೊತೀನಿ ಅನ್ನೋರು ಹಚ್ಕೊಬೋದು, ಮಾಮೂಲಿ ಹಂಗೆ ಹಾಕ್ಕೊತೀನಿ ಅಂದರೆ ಹಾಕ್ಕೊಬೋದು. ನೋಡಿ, ಇಲ್ಲಿ ನಾನು ಸಬ್ಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೋಡಿ, ಸ್ವಲ್ಪನೇ ಹಾಕ್ಕೊಳ್ಳಿ ಸಾಕು ಸಬ್ಸಿಗೆ ಸೊಪ್ಪು. ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ ನಾನು. ಶುಂಠಿ ಮತ್ತು ಬೆಳ್ಳುಳ್ಳಿನ ರುಬ್ಕೊಬೇಕಾದ್ರೆ ಹಾಕ್ಕೊಂಬಿಡಿ. ಇಲ್ಲ ಹಂಗಾಗಲ್ಲ ಅಂತ ಅಂದರೆ ಪೇಸ್ಟ್ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಬೇಕಾದ್ರೆ ಹಾಕ್ಕೊಬೋದು ನೀವು. ಮಿಕ್ಸ್ ಮಾಡಿ ಚೆನ್ನಾಗಿ ಉಪ್ಪು ಹಾಕ್ಕೊಳ್ಳಿ. ಹಂಗೇ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಮ್ಯಾನಿಗೇಟ್ ಮಾಡಿ ಬಿಟ್ಬಿಡಿ. ಒಂದು 5 ನಿಮಿಷ ಅದು ನೀಟಾಗಿ ಎಲ್ಲ ಮಿಕ್ಸಾಗಿ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ವಡೆನ ಆರಾಮಾಗಿ ಸುಲಭವಾಗಿ ಮಾಡ್ಕೊಬೋದು. ಬರದೇ ಇರೋರು ಆರಾಮಾಗಿ ಕಲ್ತ್ಕೊಂಡು ಮಾಡ್ಕೊಬೋದು. ಯಾರೆಲ್ಲ ನೋಡ್ತಾಯಿದ್ದೀರ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಉಂಡುಂಡೆ ಕಟ್ಕೊಂಡು ಹಾಕೊತಾ ಇದ್ದೀನಿ. ಈಗ ಬೇಯಿಸ್ಕೊಂಡು ನೀಟಾಗಿ ಸಣ್ಣಕ್ಕೆ ಇದ್ರ ಜೊತೆಗೆ ಪಾಯಸನೋ ಇಲ್ಲ ಖೀರೋ ಏನಾರು ಮಾಡಿದ್ರೆ ಸೂಪರಾಗಿರುತ್ತೆ ತಿನ್ನೋಕ್ಕೂ. ಇಲ್ಲ ಬರೀದು ತಿನ್ಬೋದು, ಏನು ತೊಂದರೆ ಇಲ್ಲ, ಬೇಗನೆ ಆಗುತ್ತೆ. 1 ಅವರ್ ಆದರೆ ನೆನೆಸಿಡ್ಬೇಕು, ಅದೊಂದೇ 1 ಅವರ್ ನೆನೆಸ್ಬಿಟ್ರೆ ಬೇಗನೆ ಆಗುತ್ತೆ, ಬೇಗನೆ ವಡೆ ಆಗುತ್ತೆ. ನೋಡಿ, ಈಗ ಬೇಯ್ತಿದೆ. ಬೇಕಾದ್ರೆ ಟೇಸ್ಟು ಸೂಪರಾಗಿರುತ್ತೆ, ಮಾಡಿ ಒಂದು ಸತಿ ಕಮೆಂಟ್ ಮಾಡಿ. ಯಾರೆಲ್ಲ ನೋಡ್ತಾಯಿದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಬೆಲ್ ಬಟನ್ ಪ್ರೆಸ್ ಮಾಡಿ. ಯಾರೆಲ್ಲ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ನೋಡಿ, ಆಗಿದೆ ಈಗ. ನೋಡಿ, ಬೇಕಾದ್ರೆ ಒಳಗಡೆ ಈಗ ಬೆಂದಿದೆ ನೋಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ. ನಾನು ನೆಕ್ಸ್ಟ್ ಬ್ಲಾಗ್.